ಸರ್ಕಾರದ ವತಿಯಿಂದ ಏಳು ಕೋಟಿ ಕನ್ನಡಿಗರ ವತಿಯಿಂದ ಹೃದಯಪೂರ್ವಕವಾದಂಥ ಅವರಿಗೆ ಮಾಲಾರ್ಪಣೆ ಮಾಡ್ತಿದ್ದ ಅದರಲ್ಲಿ ಪುನೀತ್ನವರು ಮಹದೇವಪ್ಪನವರು ಆಗ್ನೇಯನವರು ಇನ್ನೂ ಅನೇಕ ಜನ ಚಿನ್ನಗಳು ಸಂಸ್ಥೆಗಳು ಸಂಘ ಸಂಸ್ಥೆಗಳಿಂದ ಅಪರೂಪದ ನಾಯಕರು ರಾಷ್ಟ್ರೀಯ ಯಾಕಂದರೆ ಸ್ವತಂತ್ರ ಭಾರತದಲ್ಲಿ ಇವತ್ತು ಆಧುನಿಕ ಭಾರತ ಆಗಿರಬೇಕಾದ್ರೆ ಇವ್ರ ಪಾತ್ರನೂ ಕೂಡ ಭಾಳ ಇವರು ಕೇಂದ್ರದಲ್ಲಿ ಅನೇಕ ಖಾತೆಗಳನ್ನು ನಿಭಾಯಿಸಿ ಉತ್ತಮವಾದಂಥ ಆಡಳಿತಗಾರರಾಗಿತ್ತು ಒಳ್ಳೆಯ ಆಡಳಿತಗಾರರಾಗಿ ಮತ್ತು ಹಸಿರು ಕ್ರಾಂತಿಯ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು ನಾವಿನ್ನೂ ಸ್ವಾವಲಂಬನೆಯನ್ನು ಮಾಡಿರಲಿಲ್ಲ ಬಾಬು ರಾಮ್ ಅವರು ಕೃಷಿ ಸಚಿವರಾಗಿ ರಕ್ಷಣಾ ಸಚಿವರಾಗಿ ಮತ್ತು ಇನ್ನಿತರ ಾಗಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅವರು ನೆನ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅವರು ನಮಗೆಲ್ಲರಿಗೂ ಸ್ಫೂರ್ತಿ ಉತ್ತಮ ಆಡಳಿತ ಕೊಡಲಿಕ್ಕೆ ಅಂತಕ್ಕಂಥ ಮಾತುಗಳನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಇಷ್ಟ ಇದ್ದಾರೆ ಅವರು ಒಬ್ಬ ಈ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಕಾರ್ಮಿಕರು ಇವರ ನಾಯಕರಾಗಿದ್ದಂಥ ಇವರಿಗೆ ಬಹಳಷ್ಟು ಇವರನ್ನ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು ನಂಗೆ ಗೊತ್ತಿಲ್ಲಪ್ಪ ನಾನು ಪತ್ರಿಕೆಯಲ್ಲಿ ಸರ್ ನನಗೆ ಗೊತ್ತಿಲ್ಲ ನೀವು ಬರ್ದಿದ್ದೀರಿ ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒ ಬಿ ಸಿ ಅಧ್ಯಕ್ಷರು ಕೇಂದ್ರದ ಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಆ ಮೀಟಿಂಗ್ ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೆ ಇದು ಗೊತ್ತಿಲ್ಲ ಸಂಚಾಲಕರು ಮಾಡಿರೋದು ಅಥವಾ ಏನಾಗಿ ಚೇರ್ಮನ್ ಮಾಡಿರೋದು ನನಗೆ ಗೊತ್ತಿಲ್ಲ ನಾನು ಹೈಕಮಾಂಡ್ ಅವ್ರ ಜೊತೆ ಮಾತಾಡ್ತೀನಿ ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋದ ಅವರೇ ಗೊತ್ತಿಲ್ಲ ನನಗೆ ಅವ್ರು ಅನೌನ್ಸ್ ಮಾಡಿದ್ದಾರೆ ನಾನು ಗೊತ್ತೇ ಇಲ್ಲ ಅಲ್ಲ ರಾಷ್ಟ್ರ ರಾಜಕೀಯನ ಹೋಗಲ್ಲ ಅಂತ ಇದ್ರಿ ಈಗ ಹೈ ಅಲ್ಲ ಇದು ಏನಂತ ಪೋಸ್ಟ್ ಕೊಟ್ಟಿದ್ರು ಗೊತ್ತಿಲ್ಲ ನನಗೆ ಅಕ್ಕೆಂದ್ರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ತರ ಇದೆ ನೋಡ್ತೀನಿ ಕೇಳ ಮಾತಾಡ್ತೀನಿ ಸರ್ ಅವರು ನಿಮ್ಗೆ ರಸ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನು ಬಿಡಿ ಅಂತ ಹೇಳಿದ್ದಾರೆ ಸರ್ ರಾಯರೆಡ್ಡಿ ಅವ್ರಿಗೆ ನಿನ್ನೆ ಹೇಳಿಕೆ ನಿಮ್ಗೆ ರಸ್ತೆ ಅಭಿವೃದ್ಧಿಗಳು ಆಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನ ತಗೋದು ತಗೊಳ್ಳೋದು ಬಿಡಿ ನಾನು ಗ್ಯಾರಂಟಿ ಯೋಜನೆಗಳನ್ನ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಗ್ಯಾರಂಟಿ ಯೋಜನೆಗಳು ಬಡವರ ಕಾರ್ಯಕ್ರಮಗಳು ಎಲ್ಲ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು ಅವನ್ನ ಮಾಡೋಕ್ಕೆ ಮಾಡೋ ಪ್ರಶ್ನೆಯೇ ಇಲ್ಲ ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳು ಮಾಡಲಿಕ್ಕೆ ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವರು ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ ಎಲ್ಲ ಎಮ್ ಎಲ್ ಎಗೂ ಕೊಡ್ತಾ ಇದೀವಿ ಬಿ ಜೆ ಪಿ ಎಮ್ ಎಲ್ ಎಲ್ರಿಗೂ ಕೊಡ್ತಾ ಇದ್ದೀವಿ ಜೆ ಡಿ ಎಸ್ ಎಮ್ ಎಲ್ ಎರ್ಗೂ ಕೂಡ ಕೊಡ್ತಾ ಇದ್ವಿ ನೋಡಿಲ್ಲ ನಂಗೆ ಗೊತ್ತಿಲ್ಲ ಹಾಕ್ತೀನಿ